ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಫೆಡರೇಷನ್ ಎಐಟಿಯುಸಿ ಜಿಲ್ಲಾ ಲೀಡರ್ ಆದಂತಹ ಚಂದ್ರಕಲಾ ಮಾತಾಡ್ತಾ ಇದ್ದೀನಿ. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಈಗಾಗಲೇ ಏಳು ಜಿಲ್ಲೆಗಳಲ್ಲಿ ಸರ್ಕಾರ ಯು ಕೆಜಿ, ಎಲ್ ಕೆಜಿ ತೆಗಿಬೇಕೆಂದು ಆ- ಆದೇಶವನ್ನು ಹೊರಡಿಸಿದ್ದಾರೆ. ಆದ್ದರಿಂದ ಅಂಗನವಾಡಿ ಕೇಂದ್ರಕ್ಕೆ ಬರ್ತಕ್ಕಂಥ ಮಕ್ಕಳು ಮೂರರಿಂದ ಆರು ವರ್ಷದ ಮಕ್ಕಳು ಅಂಗನವಾಡಿ ಕೇಂದ್ರಕ್ಕಾಗಿ ಬರ್ತಾರೆ. ಆದ್ದರಿಂದ ಅಂಗನವಾಡಿ ಕೇಂದ್ರಗಳು ನಾವು ಮುಚ್ಚಬೇಕಾಗುತ್ತದೆ. ಸರ್ಕಾರ ಈ ಆದೇಶವನ್ನು ಕೊಟ್ಟಿದ್ದಕ್ಕಾಗಿ ನಾವು ಹೋರಾಟವನ್ನು ಮಾಡಲು ಮುಂದುವರೆದಿದ್ದೇವೆ. ಈ ಹೋರಾಟವನ್ನು ಮುಂದುವರಿಸ್ತೇವೆ. ಒಂದು ವೇಳೆ ಸರ್ಕಾರ ಆದೇಶವನ್ನು ಹಿಂದೆ ಪಡೆಯಲಿ ಇದ್ದಲ್ಲಿ ನಾವು ಮುಂದೆ ಹೋರಾಟವನ್ನು ಹಮ್ಮಿಕೊಳ್ತೇವೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಮತ್ತು ಈಗ ನಾವು ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕಿಯರು ಎಲ್ಲ ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿ ನಿರಂತರವಾಗಿ ಹೋರಾಟ ಮಾಡ್ಬೇಕಂತೇಳಿ ನಾವು ಹಮ್ಮಿಕೊಂಡಿದ್ದೆವು. ಅನಿವಾರ್ಯ ಕಾರಣ ಮಳೆ ಬರ್ತಲಿದೆ. ಆದ್ದರಿಂದ ನಾವು ಇವತ್ತು ಮೆರವಣಿಗೆ ಕೊಟ್ಟು ಮತ್ತೆ ಗುಲ್ಬರ್ಗಾದಲ್ಲಿರ್ತಕ್ಕಂಥ ನಮ್ಮ ಡಿವಿಷನ್ ಆಯೋಗ ಆಫೀಸ್ದಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ ಇಪ್ಪತ್ನಾಲ್ಕನೇ ತಾರೀಕು. ಆದ್ದರಿಂದ ಸರ್ಕಾರಕ್ಕೆ ಇವತ್ತು ಮನವಿ ಪತ್ರವನ್ನು ಕೊಟ್ಟು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನೀವು ಏನು ಆದೇಶವನ್ನು ಹೊರಡಿಸಿದ್ರಿ, ದಯಮಾಡಿ ಆದೇಶವನ್ನು ಹಿಂದೆ ಪಡಿಬೇಕಂತೇಳಿ ನಾವು ಎಲ್ಲಾ ಜಿಲ್ಲೆದ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕಿಯರು ತ- ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.
ವತಿಯಿಂದ ಜಿಲ್ಲಾ ಕಾರ್ಯದರ್ಶಿ ಸುಜಾತ. ಈ ಒಂದು ಇ ಸಿ ಸಿ ಕಾರ್ಯಕ್ರಮವನ್ನು ತಂದಂತಹ ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಳ್ಳುತ್ತಾ ಇದ್ದೇವೆ. ಈ ಎಲ್ ಕೆಜಿ, ಯು ಕೆಜಿ ಅಂಗನವಾಡಿ ಕೇಂದ್ರಕ್ಕೆ ನಮಗೆ ಒಂದು ಕೊಡಬೇಕಂತ ಹೇಳಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದರ ಸಲುವಾಗಿ ಒಂದು ನಿರಂತರ ಒಂದು ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆದಷ್ಟು ಬೇಗ, ಯಾಕಂದ್ರೆ ನಮ್ಮ ಕಾರ್ಯಕರ್ತರಲ್ಲಿ ಎಲ್ಲರೂ ನಾವು ಪ್ರತಿಯೊಂದು ಕೆಲಸವನ್ನು ಕಂಪಲ್ಸರಿ ಮಾಡ್ತಾ ಇದ್ದೇವೆ. ಯಾಕಪ್ಪ, ಏನೇನ್ ಕೆಲಸ ಸರ್ಕಾರ ನಮಗ್ ಕೊಡ್ತದ, ಅದೆಲ್ಲ ನಾವು ಬಹಳ ಒಂದು ಗಮನದಲ್ಲಿಟ್ಟುಕೊಂಡು ವಹಿಸ್ಕೊಳ್ತಾ ಇದ್ದೇವೆ. ಅದಕ್ಕ ಸರ್ಕಾರಕ್ಕ ನಮ್ ಕೆಲಸಗಳನ್ನು ನೋಡಿ ಆದಷ್ಟು ನಮ್ಮೆಲ್ಲ ಕಳಕಳ ಪಟ್ಟು ಈ ಎಲ್ ಕೆಜಿ, ಯು ಕೆಜಿ ಏನವಲ್ಲ ಅಂದ್ರ ಇವ್ ನಮ್ಮ ಅಂಗನವಾಡಿಗೆ ನಮಗ್ ಕೊಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕ ಮನವಿ ಮಾಡ್ಕೊಳ್ತಾ ಇದ್ದೇವು. ಅಗರ್ಸೇದಿಗಿನ ಕುಡಲ್ಗಿನ ಹೋದ್ರು ಅಂದ್ರೆ ಮತ್ತೆ ನೆಕ್ಸ್ಟ್ ನಾವು ಗುಲ್ಬರ್ಗದಲ್ಲಿ ಇಪ್ಪತ್ನಾಲ್ಕು, ಇಪ್ಪತ್ತೈದು ತಾರೀಕಿನಲ್ಲಿ ನಾವು ಒಂದು ದೊಡ್ಡ ಮಟ್ಟದ ಹೋರಾಟ ಇಟ್ಟಿದ್ದೆವು, ನಿರಂತರ ಹೋರಾಟ ಇಟ್ಟಿದ್ದೆವು. ಅಲ್ಲಿನೂ ಸಹ ಕೇಳಿಲ್ಲ ಅಂದ್ರೆ ನಾವು ಬೆಂಗಳೂರಿನಲ್ಲಿಯೂ ಸಹ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳಿ ನಾವು ಸರ್ಕಾರಕ್ಕ ಗಮನದಲ್ಲಿ ತರ್ತೇವು. ಆದಷ್ಟು ನಮಗ ಕಳಕಳಿಯಿಂದ ಕೇಳ್ಕೊಳ್ಳುತ್ತಿದ್ದೆವು. ಪ್ರತಿಯೊಂದು ಕೆಲಸ ನಾವು ಅಂಗನವಾಡಿ ಕಾರ್ಯಕರ್ತೆಯರೇ ಮಾಡ್ತೇವು, ಯಾವ ಡಿಪಾರ್ಟ್ಮೆಂಟ್ದವ್ರು ಮಾಡೋದಿಲ್ಲ. ಅದಕ್ಕ ನಾವು ಮಕ್ಕಳಿಗೆ ಏನ್ ಶಾಲಾ ಪೂರ್ವ ಶಿಕ್ಷಣ ಕೊಡ್ತೇವು, ಗರ್ಭಿಣಿ, ಬಾಣತಿ ಮಕ್ಕಳಿಗೆ ಎಲ್ಲ ಕೊಡ್ತೇವು. ಅದಕ್ಕ ಎಲ್ ಕೆಜಿ, ಯು ಕೆಜಿನೂ ಸಹ ನಮಗೆ ಕೊಡ್ಬೇಕಂತ ಹೇಳಿ ನಾವು ಸರ್ಕಾರಕ್ಕ ಮನವಿ ಮಾಡ್ಕೊಳ್ತೇವೆ. ಧನ್ಯವಾದಗಳು.
ನಿಮ್ದು ಹೆಸರು?
ಸುಜಾತ, ಜಿಲ್ಲಾ ಕಾರ್ಯದರ್ಶಿ, ಎಐಟಿಯುಸಿ.
ಕಾರ್ಯಕರ್ತರ ಹಾಗೂ ಸಹಾಯಕರ ಹೋರಾಟಕ್ಕೆ, ಅಂಗನವಾಡಿ ಕಾರ್ಯಕರ್ತರ ಹಾಗೂ ಸಹಾಯಕರ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇನ್ಕಿಲಾಬ್, ಇನ್ಕಿಲಾಬ್! ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಇನ್ಕಿಲಾಬ್, ಇನ್ಕಿಲಾಬ್! ಬೇಕೇ ಬೇಕು, ಬೇಕೇ ಬೇಕು. ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕರ ಹೋರಾಟಕ್ಕೆ. ಯು ಕೆಜಿ, ಎಲ್ ಕೆಜಿ ತಡೆ ಹಿಡಿಯಲೇಬೇಕು, ಹಿಡಿಯಲೇಬೇಕು. ಯು ಕೆಜಿ, ಎಲ್ ಕೆಜಿ ತಡೆ ಹಿಡಿಯಲೇಬೇಕು, ಹಿಡಿಯಲೇಬೇಕು.
ಮಾತಾಡ್ರಿ ಒಂದ್ ಎರಡು. ಇಲ್ಲ ಇಲ್ಲ.
ಜಿಂದಾಬಾದ್, ಜಿಂದಾಬಾದ್! ಕೈ ಎಬ್ಬಿಸ್ರಿ ಎಲ್ಲರೂ. ಇನ್ಕ್ಲಾಬ್, ಇನ್ಕ್ಲಾಬ್!
ನಾಷ್ಟ ಮಾಡ್ರಿಲ್ಲ, ಇಲ್ಲೇ ಆವಾಜ್ ಬರ್ಲದ ಅಲ್ಲಿ ಬೆಂಗಳೂರು.
ಜಿಂದಾಬಾದ್, ಜಿಂದಾಬಾದ್! ಎಲ್ ಕೆಜಿ, ಯು ಕೆಜಿ ಸ್ಕೂಲಿಗೆ ಅಟ್ಯಾಚ್ ಮಾಡುವ ಕೈ ಬಿಡಲೇಬೇಕು.
ಇಲ್ಲಿ ಕೊಡ್ರಿ, ಮುಂದ್ ಕೊಡ್ರಿ ಜರ. ಕ್ಯಾ ಕೊಡ್ರಿ, ಕ್ಯಾ ಕೊಡ್ರಿ.
ಎಲ್ ಕೆಜಿ, ಯು ಕೆಜಿ ಸಂಘಟನೆ ಸರ್ಕಾರ ಸ್ಕೂಲಿಗೆ ಅಟ್ಯಾಚ್ ಮಾಡುವಂತ ಸರ್ಕಾರ ಕೈ ಬಿಡಲೇಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಇನ್ಕ್ಲಾಬ್, ಇನ್ಕ್ಲಾಬ್! ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕರ
ಕೈ ಕೈ ಮ್ಯಾಲ್ ಮಾಡ್ರಿ, ಕೈ ಮ್ಯಾಲ್ ಮಾಡ್ರಿ, ಖಾಲಿ.
ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕರ ಹೋರಾಟಕ್ಕೆ. ಲಾಲ್ ಜೆಂಡಾ, ಲಾಲ್ ಜೆಂಡಾ! ಎಐಟಿಯುಸಿ,
ಈ ಕಡೆ ಈ ಕಡೆ ಮಾರಿ ಮಾಡ್ರಿ.
ಜಿಂದಾಬಾದ್, ಜಿಂದಾಬಾದ್! ಎಐಟಿಯುಸಿ ಜಿಂದಾಬಾದ್, ಜಿಂದಾಬಾದ್!
ಥೋಡ ಮುಂದೆ ಬರ್ರಿ ಜರ, ಮುಂದೆ
ಇನ್ಕ್ಲಾಬ್!
ಸರಿ, ಕೂಡ್ರಿ.